ಶಲೋಮ್. ದೇವರ ಸಮಾಧಾನವು ನಿಮ್ಮೊಬ್ಬೊಬ್ಬರಿಗೂ ಉಂಟಾಗಲಿ. ಅನೇಕರು ಮರೆತು ಹೋಗಿರ್ಬೋದು ಪ್ರಿಯ ದೇವರ ಮಕ್ಕಳೇ, ಅನೇಕರು ನಿಮ್ಮನ್ನ ಮರೆತಿರ್ಬೋದು, ಯಾರು ನಿಮ್ಮನ್ನ ಜ್ಞಾಪಿಸ್ಕೊಳ್ಳದೆ ಇರ್ಬೋದು. ಇಂಥ ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗ್ತಾ ಇರ್ಬೋದು. ನೀವೊಂದು ವೇಳೆ ನನ್ನ ಜೀವಿತವನ್ನ ನನ್ನ ತಂದೆ ತಾಯಿಗಳು ಜ್ಞಾಪಿಸ್ಕೊಳ್ತಾ ಇಲ್ಲ, ನನ್ನನ್ನು ಯಾರೂ ಜ್ಞಾಪಿಸ್ಕೊಳ್ತಾ ಇಲ್ಲ, ನಾನು ಕಂಪನಿಯಲ್ಲಿ ದುಡಿದೆ, ಆ ಕಂಪನಿಯಲ್ಲಿ ನನ್ನನ್ನು ಯಾರೂ ಜ್ಞಾಪಿಸ್ಕೊಳ್ಳಲಿಲ್ಲ, ನನ್ನ ಕುಟುಂಬದವರು ಯಾರೂ ನನ್ನನ್ನು ಜ್ಞಾಪಿಸ್ಕೊಳ್ತಾ ಇಲ್ಲ, ನನ್ನ ಸಂಬಂಧಿಕರು ಯಾರೂ ನನ್ನನ್ನು ಜ್ಞಾಪಿಸ್ಕೊಳ್ತಾ ಇಲ್ಲ, ನಾನು ಸಹಾಯ ಮಾಡಿದಂಥ ಯಾರೊಬ್ಬರು ನನ್ನ ಕಷ್ಟ ಕಾಲದಲ್ಲಿ ನನ್ನನ್ನು ಜ್ಞಾಪಿಸ್ಕೊಳ್ತಾ ಇಲ್ಲ, ನಾನು ಅನೇಕರಿಗಾಗಿ ಕಣ್ಣೀರಿನಿಂದ ಪ್ರಾರ್ಥಿಸಿದೆ, ಆದರೆ ಇವತ್ತು ನನಗಾಗಿ ಪ್ರಾರ್ಥಿಸುವಂಥವರೇ ಇಲ್ಲ, ನನ್ನನ್ನು ಜ್ಞಾಪಿಸಿಕೊಂಡು ದೇವರ ಸನ್ನಿಧಾನದಲ್ಲಿ ಪ್ರಾರ್ಥಿಸುವವರೇ ಇಲ್ಲ ಎಂಬುದಾಗಿ ನೀನೊಂದು ವೇಳೆ ಗೋಳಾಡ್ತಾ ಇರ್ಬೋದು. ಈ ದಿನ ದೇವರು ನಿನ್ ಜೊತೆ ಮಾತನಾಡ್ತಿದ್ದಾನೆ. ಅದುವೇ ಎಸ್ತೇರಳು ಬರೆದ ಪತ್ರಿಕೆ ಆರನೇ ಅಧ್ಯಾಯ ಒಂದನೇ ವಚನದಲ್ಲಿ ಈ ರೀತಿ ಬರ್ತಿದೆ, ಆ ರಾತ್ರಿಯಲ್ಲಿ ಅರಸನಿಗೆ ನಿದ್ರೆ ಬರಲಿಲ್ಲ, ಆದುದರಿಂದ ಸ್ಮರಿಸತಕ್ಕ ಪೂರ್ವ ವೃತ್ತಾಂತರಗಳ ಗ್ರಂಥವನ್ನು ಅವನು ತರಿಸಿ ಪಾರಾಯಣ ಮಾಡಿಸುತ್ತಿರುವಾಗ ಅಹಷ್ವೇರೋಷ್ ರಾಜನನ್ನು ಕೊಲ್ಲಬೇಕೆಂದು ದ್ವಾರಪಾಲಕರ ಬಿಗೆತಾನ್ ತೆರೆಶ್ ಎಂಬಿಬ್ಬರು ರಾಜಕಂಚುಕಿಗಳು ಒಳಸಂಚು ಮಾಡಿದ ಸಂಗತಿಯು, ಅದು ಮೊರ್ದೆಕೈ ಮುಖಾಂತರ ಬಯಲಿಗೆ ಬಂದ ಸಂಗತಿಯು ಅದರಲ್ಲಿ ಸಿಕ್ಕಿದವು. ಪ್ರಿಯ ದೇವರ ಮಕ್ಕಳೇ, ಒಂದು ವೇಳೆ ನಿಮ್ಮ ಜೀವಿತವನ್ನ ಯಾರು ಜ್ಞಾಪಿಸಿಕೊಳ್ಳದೆ ಇರ್ಬೋದು, ಭಯ ಪಡಬೇಡ್ರಿ. ಮೊರ್ದೆಕೈ ಬೂದಿಯನ್ನ ಹಾಕಿಕೊಂಡು ಅರಮನೆಯ ಹೆಬ್ಬಾಗಿಲಿನ ಬಳಿ ಯಾರ ಜ್ಞಾಪಕಕ್ಕೂ ಬಾರದವನಾಗಿದ್ದಾನೆ. ಆದ್ರೆ ಅವನು ರಾಜನಿಗೆ ಸಹಾಯ ಮಾಡಿದ್ದ. ರಾಜನ ಕೊಲೆಯ ಸಂಚಿಗೆ ಅವನು ಆ ರಾಜನಿಗೆ ವಿಷಯವನ್ನು ತಿಳಿಸಿ ಕಾಪಾಡಿದ್ದ. ಆದ್ರೆ ಪುಸ್ತಕದಲ್ಲಿ ಮಾತ್ರ ಬರೆಯಲ್ಪಟ್ಟಿತ್ತು, ಎಲ್ಲರೂ ಮರ್ತು ಬಿಟ್ಟಿದ್ರು. ಅರಸನು ಮರ್ತು ಬಿಟ್ಟಿದ್ದ, ಅರಸನ ಬಳಿಯಲ್ಲಿದ್ದಂಥವ್ರು ಎಲ್ಲರೂ ಮರ್ತು ಬಿಟ್ಟಿದ್ರು. ಆದರೆ ಅರಸನು ಒಂದು ದಿನ ಅದನ್ನ ನಿದ್ರೆ ಬರಲಿಲ್ಲ, ಅದನ್ನ ಓದ್ತಿರುವಾಗ ಜ್ಞಾಪಿಸಿಕೊಂಡ. ಪ್ರಿಯ ದೇವರ ಮಕ್ಕಳೇ, ನಿಮ್ಮ ಜೀವಿತದಲ್ಲಿ ನಿಮ್ಮ ಕಷ್ಟಗಳು ನೋಡಿ ಜನರು ನಿಮ್ಮನ್ನ ನಿರ್ಲಕ್ಷಿಸಿರ್ಬೋದು, ನಿಮ್ಮ ಈಗಿನ ಪರಿಸ್ಥಿತಿಗಳು ನೋಡಿ ಜನರು ನಿಮ್ಮನ್ನ ಅಸಡ್ಡೆ ಮಾಡಿರ್ಬೋದು, ನಿಮ್ಮನ್ನ ಜ್ಞಾಪಕನೇ ಮಾಡಿಕೊಳ್ಳದೆ ಇರುವಂತ ರೀತಿ ಇರ್ಬೋದು. ನೀವೊಂದು ವೇಳೆ ಅಯ್ಯೋ ದೇವರೇ, ನಾನು ಅನೇಕರಿಗೆ ಸಹಾಯ ಮಾಡಿದೆ, ಅನೇಕರಿಗೆ ಒಳ್ಳೆಯದನ್ನು ಮಾಡಿದೆ, ಈಗ ನನ್ನ ಶ್ರಮ ದಿನಗಳಲ್ಲಿ, ಸಂಕಟದ ದಿನಗಳಲ್ಲಿ ಯಾರೂ ನನ್ನನ್ನು ಜ್ಞಾಪಿಸ್ಕೊಳ್ತಾ ಇಲ್ಲ, ಯಾರೂ ನನ್ನನ್ನು ಕೊಟ್ಟು ಅವರ ಫ್ಯಾಮಿಲಿಗಳಿಗೆ ಇನ್ವಿಟೇಷನ್ ಕೊಡ್ತಾ ಇಲ್ಲ, ಫಂಕ್ಷನ್ಸ್ಗಳಿಗೆ ನನ್ನನ್ನು ಕರಿತಾ ಇಲ್ಲ, ಮಾತ್ರವಲ್ಲದೆ ನಾನು ಯಾರ ಜ್ಞಾಪಕಕ್ಕೂ ಬಾರದವನಾಗಿ ಒಂಟಿಯಾಗಿ ಜೀವಿಸ್ತಾ ಇದ್ದೇನೆ ಎಂಬುದಾಗಿ ನೀನೊಂದು ವೇಳೆ ದುಃಖ ಪಡ್ತಾ ಇರ್ಬೋದು, ನೀನೊಂದು ವೇಳೆ ಪ್ರಯಾಸ ಪಡ್ತಾ ಇರ್ಬೋದು, ಕಣ್ಣೀರು ಸುರಿಸ್ತಾ ಇರ್ಬೋದು. ಭಯ ಪಡಬೇಡ. ದೇವರು ಅವತ್ತಿನ ದಿನ ಜ್ಞಾಪಕ ಮಾಡಿಕೊಂಡ, ಮೊರ್ದೆಕೈಯನ್ನ ಜ್ಞಾಪಕ ಮಾಡಿಕೊಂಡ, ಮೊರ್ದೆಕೈ ಮಾಡಿದ ಒಳ್ಳೆ ಕೃತ್ಯಗಳನ್ನ ಜ್ಞಾಪಕ ಮಾಡಿಕೊಂಡ. ಅದೇ ರೀತಿ ನೀನು ದೇವರ ರಾಜ್ಯಕ್ಕಾಗಿ ಮಾಡಿದಂಥ ಕೃತ್ಯಗಳನ್ನ, ಮತ್ತೊಬ್ಬರಿಗೆ ಮಾಡಿದಂಥ ಸಹಾಯಗಳನ್ನ, ನೀನು ಮತ್ತೊಬ್ಬರಿಗೋಸ್ಕರ ಮಾಡಿದಂಥ ಕಾರ್ಯಗಳನ್ನ ದೇವರು ನೆನಪಿಸಿಕೊಂಡು ಮೊರ್ದೆಕೈಗೆ ಅವತ್ತಿನ ದಿನ ರಾಜ ಮನ ಒಂದು ಮನೆತನದ ಗೌರವವನ್ನ, ರಾಜ ಮನೆತನದಕ್ಕೆ ಸಲ್ಲಬೇಕಾದಂಥ ಗೌರವವನ್ನ ಮೊರ್ದೆಕೈಗೆ ಸಿಕ್ತು. ನಿನಗೂ ಕೂಡ ದೇವರು ಆಶೀರ್ವಾದಗಳನ್ನ ದಯಪಾಲಿಸ್ಲಿಕ್ಕಿದ್ದಾನೆ. ನಿನ್ನ ಕೃತ್ಯಗಳನ್ನ ಆತನು ಬಲ್ಲನು, ನಿನಗೆ ಆಶೀರ್ವಾದಗಳನ್ನ ದಯಪಾಲಿಸ್ತಾನೆ. ಯಾಕೆಂದ್ರೆ ಆತನು ಜ್ಞಾಪಿಸಿಕೊಳ್ಳುವವನು. ಜನರು ನಿನ್ನನ್ನು ಮರ್ತಿರ್ಬೋದು, ನಿಮ್ಮ ಕಂಪನಿ ಮರ್ತಿರ್ಬೋದು, ನಿನ್ನ ಒಳ್ಳೇದು ಮಾಡಿದಂಥ ಜನರು, ನಿನ್ನಿಂದ ಸಹಾಯ ಹೊಂದಿದಂಥ ಜನರು ಮರ್ತಿರ್ಬೋದು. ಆದರೆ ದೇವರು ನಿಮ್ಮನ್ನ ಮರ್ತಿಲ್ಲ, ದೇವರು ಮರೆಯೋದು ಇಲ್ಲ. ದೇವರು ನಿಮ್ಮನ್ನ ಜ್ಞಾಪಿಸಿಕೊಂಡು ನಿಮಗಾಗಿ ಸುದಿನಗಳನ್ನ ತರಲಿಕ್ಕಿದ್ದಾನೆ, ನಿಮಗಾಗಿ ಆಶೀರ್ವಾದದ ದಿನಗಳನ್ನ ತರಲಿಕ್ಕಿದ್ದಾನೆ, ನಿಮಗಾಗಿ ಅದ್ಭುತ ಕಾರ್ಯಗಳನ್ನ ತರಲಿಕ್ಕಿದ್ದಾನೆ. ಯೋಸೇಫನನ್ನ ಜ್ಞಾಪಕ ಮಾಡಿಕೊಳ್ಳ್ರಿ. ಯೋಸೇಫನು ಸೆರೆಮನೆಯಲ್ಲಿ ಫರೋಹನ ಕೆಲಸದವರಿಗೆ ಸಹಾಯ ಮಾಡ್ದ, ಆದ್ರೆ ಅವರು ಮರ್ತು ಬಿಟ್ರು. ಎರಡು ವರ್ಷಗಳ ತರುವಾಯ ದೇವರು ಅವರನ್ನ ಜ್ಞಾಪಿಸಿಕೊಂಡ್ರು, ಅವನನ್ನ ಸಿಂಹಾಸನದ ಮೇಲೆ ಕುಳ್ಳಿಸಿದ್ರು. ಅದೇ ರೀತಿ ಪ್ರಿಯ ದೇವರ ಮಕ್ಕಳೇ, ನಿಮ್ಮನ್ನು ಜ್ಞಾಪಿಸಿಕೊಂಡು ನಿಮ್ಮ ಬದುಕಿನಲ್ಲಿ ಕೂಡ ಅತಿ ಶ್ರೇಷ್ಠ ಕಾರ್ಯಗಳು ಮಾಡ್ಲಿಕ್ಕಿದ್ದಾನೆ, ಅತ್ಯದ್ಭುತವಾದ ಕಾರ್ಯಗಳು ಮಾಡ್ಲಿಕ್ಕಿದ್ದಾನೆ. ಜ್ಞಾಪಿಸಿಕೊಳ್ಳುವವನು ನಿನ್ನ ದೇವರು, ಮರೆತು ಮನುಷ್ಯನಾಗಿ ಮರೆತು ಬಿಡುವವನು ನಿನ್ನ ದೇವರಲ್ಲ. ನಿನ್ನನ್ನು ಜ್ಞಾಪಿಸಿಕೊಂಡು ಆಶೀರ್ವದಿಸುವವನು ಖಂಡಿತವಾಗಲೂ ನಿನಗೆ ರಾಜ ಮರ್ಯಾದೆಯ ಆಶೀರ್ವಾದಗಳನ್ನ ಆತನು ದಯಪಾಲಿಸುವನು. ಕರ್ತನನ್ನೇ ನಂಬಿ ಆತನನ್ನು ಸ್ತುತಿಸು, ಆತನು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್, ಆಮೇನ್, ಆಮೇನ್.